ಪಡೆದು ಒಂದಷ್ಟು ಕೆಲಸಗಳನ್ನ ಎಲ್ಲರೂ ಕೂಡ ಮಾಡ್ತಿರೋರು. ಈ ಎರಡರ ಸಂಗಮದಲ್ಲಿ, ಸಂಯುಕ್ತಾಶ್ರಯದಲ್ಲಿ ಪ್ರತಿ ವರ್ಷದ ಹಾಗೆ ಪತ್ರಿಕೋದ್ಯಮದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವಂತಹ ಆತ್ಮೀಯರಿಗೆ ಪ್ರಶಸ್ತಿಯನ್ನು ಕೊಡುವಂತಹ ಕಾರ್ಯಕ್ರಮ ಮಾಡ್ತಾ ಇದೆ. ಆ ಸಾಲಿನಲ್ಲಿ 2024 ಟಿಎಸ್ಆರ್ ಹಾಗೂ ಮೊಹರೆ ಹನುಮ.
ನಾನು ಮೊಟ್ಟ ಮೊದಲನೇದಾಗಿ ಟಿಎಸ್ಆರ್ ಮತ್ತು ಮೋರೆ ಹನುಮಂತರಾಯ ಪ್ರಶಸ್ತಿಗೆ ಭಾಜನರಾದಂಥ ನಮ್ಮ ವೃತ್ತಿಯ ಎಲ್ಲ ಹಿರಿಯ ಚೇತನಗಳನ್ನ ವೈಯಕ್ತಿಕವಾಗಿ ಹಾಗೂ ಇಲ್ಲಿರುವವರ ಎಲ್ಲ ಸಹೃದಯರ ಪರವಾಗಿ ಅವರನ್ನ ಅಭಿನಂದಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಟಿ.ಎಸ್. ರಾಮಚಂದ್ರರಾಯರ ಬಗ್ಗೆ ನಾವೆಲ್ಲ ವೃತ್ತಿಯನ್ನ ಪ್ರವೇಶ ಮಾಡೋದಕ್ಕಿಂತ ಮುಂಚಿಂದನೇ ಅವರ ಹೆಸರನ್ನೇ ಕೇಳಿಕೊಂಡು ಬಂದಂಥವ್ರು. ಟಿ.ಎಸ್. ರಾಮಚಂದ್ರರಾಯರು ಬಹಳ ಸಾಧಾರಣ ಮಟ್ಟದಿಂದ ಪತ್ರಿಕೋದ್ಯಮವನ್ನ ಪ್ರವೇಶಿಸಿದಂಥವರು. ಪತ್ರಿಕೋದ್ಯಮವನ್ನ ಶಾಸ್ತ್ರೀಯವಾಗಿ ಅಧ್ಯಯನವನ್ನು ಕೂಡ ಮಾಡದೆ ತಮ್ಮ ಪಾಡಿಗೆ ತಾವು ಓದಿಕೊಂಡು ಅಕ್ಷರದ ಮೇಲಿನ ಪ್ರೀತಿಯಿಂದ ಪತ್ರಿಕೋದ್ಯಮಕ್ಕೆ ಬಂದಂಥವರು. ಅವರು ಪತ್ರಿಕೋದ್ಯಮ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಒಂದು ಕಾಫಿ ಅಂಗಡಿಯಲ್ಲಿ ಕಾಫಿಯನ್ನ ಕಟ್ಟಿಕೊಡ್ತಾ ಇದ್ರು. ಆ ಬಿಡುವಿನ ವೇಳೆಯಲ್ಲಿ ಪತ್ರಿಕೆಗಳನ್ನ, ಲೇಖನಗಳನ್ನ ಅವರು ಓದ್ತಾ ಇದ್ರು. ಆ ಮೂಲಕವಾಗಿ ಅಕ್ಷರ ಪ್ರೀತಿಯನ್ನ ಗಳಿಸಿಕೊಂಡು ಕೊರವಂಜಿಯವರ ಸಾನ್ನಿಧ್ಯಕ್ಕೆ ಬಂದ ನಂತರ ಪತ್ರಿಕೆಗಳಿಗೆ ನಿಯಮಿತವಾಗಿ ಬರೀಲಿಕ್ಕೆ ಆರಂಭ ಮಾಡಿ ನಂತರ ಪ್ರಜಾವಾಣಿಯ ಸಂಪಾದಕರಾಗುವಂತಹ ಒಂದು ಸಂದರ್ಭದಲ್ಲಿ ಅವರಿಗೆ 28-29 ವರ್ಷ. ಕನ್ನಡ ಪತ್ರಿಕೆಯ ಸಂಪಾದಕರಾಗಿ ಸುದೀರ್ಘ ಅವಧಿಗೆ ಸಂಪಾದಕರಾದಂತಹ ಒಂದು ದಾಖಲೆ ಇವತ್ತಿಗೂ ಕೂಡ ಟಿಎಸ್ಆರ್ ಅವರ ಹೆಸರಿನಲ್ಲೇನೆ ಇದೆ. ಇವತ್ತು ಸಾಮಾನ್ಯವಾಗಿ ಯಾವುದೇ ಸಂಪಾದಕರು ಒಂದು ಪತ್ರಿಕೆಯಲ್ಲಿ ಹೆಚ್ಚು ಅಂದ್ರೆ 2 ವರ್ಷ, 3 ವರ್ಷ ಅಥವಾ 5 ವರ್ಷ ಸಂಪಾದಕರಾಗಿರುವಂಥದ್ದು ಬಹಳ ಕಷ್ಟದ ಕೆಲಸ. ಆಡಳಿತ ಮಂಡಳಿಯ ಒತ್ತಡಗಳನ್ನ ಸಹಿಸಿಕೊಂಡು ಆ ಹುದ್ದೆಯಲ್ಲಿ ಮುಂದುವರಿಯುವಂಥದ್ದು ಬಹಳ ಕಷ್ಟದ ಕೆಲಸ. ಆದ್ರೆ ಟಿಎಸ್ಆರ್ ಅವರು ಸುಮಾರು 26 ವರ್ಷಗಳ ಕಾಲ ಅವರು ಪ್ರಜಾವಾಣಿಯ ಸಂಪಾದಕರಾಗಿದ್ದರು ಅಂತಂದ್ರೆ ನಮಗೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ ಈ ದಿನಗಳಲ್ಲಿ. ಅವರು ಕ್ಯಾನ್ಸರ್ನಿಂದಾಗಿ ಕೊನೆಯ ಉಸಿರು ಎಳೆಯುವ ತನಕವೂ ಕೂಡ ಅವರು ಪ್ರಜಾವಾಣಿಯ ಸಂಪಾದಕರಾಗಿದ್ದರು. ಇಲ್ಲಿ ಇದ್ದವರಲ್ಲಿ ಎಷ್ಟು ಜನ ಅವರ ಆತ್ಮಕಥೆಯನ್ನ, ಆಟೋಬಯೋಗ್ರಫಿಯನ್ನ ಓದಿದಾರೋ ಗೊತ್ತಿಲ್ಲ ನನಗೆ. ಎಡವಿ ನಡೆದು ಬಂದ ದಾರಿ ಅಂತ ಅವರ ಆತ್ಮಕಥೆ. ಆ ಆತ್ಮಕಥೆಯಲ್ಲಿ ಒಂದು ಕಡೆಗೆ ಅವರು ಬರೀತಾರೆ, ಅವರಿಗೆ ಒಂದು ದಿವಸ ಮನೆಯಲ್ಲಿ ದಿನಸಿ ಇರ್ತಾ ಇರಲಿಲ್ಲ. ದಿನಸಿ ಇಲ್ಲದೆ ಇದ್ದಂತ ಒಂದು ಸಂದರ್ಭದಲ್ಲಿ ಅವರ ಕುಳಿತುಕೊಳ್ತಾ ಇದ್ದಂತ ಒಂದು ಚೇರ್ ಇತ್ತು. ಆ ಚೇರಿಗೆ ಕೇವಲ 3 ಕಾಲುಗಳಿತ್ತು. 4ನೇ ಕಾಲಾಗಿ ಸುಮಾರು 2-3 ತಿಂಗಳುಗಳ ಪ್ರಜಾವಾಣಿ ಪತ್ರಿಕೆಯನ್ನ ಸೇರಿಸಿ ಸೇರಿಸಿ 4ನೇ ಕಾಲಾಗಿ ಅವ್ರು ಮಾಡ್ಕೊಂಡಿದ್ರು. ಆ ಒಂದು ಸಂದರ್ಭ ಬರುತ್ತೆ, ಮನೆಯಲ್ಲಿ ಏನೂ ಇರೋದೇ ಇಲ್ಲ. ಅವರಿಗೆ ಒಂದು 25 ರೂಪಾಯಿ ಕೂಡ ಮನೆಯಲ್ಲಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ 4ನೇ ಕಾಲಾಗಿ ಮಾಡಿಕೊಂಡಂತ ಆ ಎಲ್ಲಾ ಪತ್ರಿಕೆಗಳನ್ನ ತೆಗೆದುಕೊಂಡು ಹೋಗಿ ಅವರು ರದ್ದಿ ಅಂಗಡಿಗೆ ಹಾಕಿ ಆ ಹಣದಿಂದ ಕಾಫಿ ಪೌಡರ್ ಮತ್ತು ಹಾಲನ್ನ ತಗೊಂಡು ಬಂದೆ ಅಂತ ಅವರು ಬರೀತಾರೆ. ಎಡವಿ ನಡೆದು ಬಂದ ದಾರಿ ಅಂತ ಪುಣ್ಯಾತ್ಮರ ಹೆಸರಿನಲ್ಲಿ ಈ ಪ್ರಶಸ್ತಿಯನ್ನ ಕೊಡಮಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಇವತ್ತು ಈ ಎರಡು ಪ್ರಶಸ್ತಿಗಳು, ಹಾಗೆ ಮೋರೆ ಹನುಮಂತರಾಯರ ಬಗ್ಗೆಯೂ ಕೂಡ. ಮೋರೆ ಹನುಮಂತರಾಯರು ಸಂಯುಕ್ತ ಕರ್ನಾಟಕ, ಕರ್ಮವೀರ ಮತ್ತು ಕಸ್ತೂರಿ ಈ ಮೂರೂ ಪತ್ರಿಕೆಗಳ ಉದಯಕ್ಕೆ ಕಾರಣರಾದರು.
ಒಂದು ಪ್ರಸಂಗ ಬರುತ್ತೆ. ಮೋರೆ ಹನುಮಂತರಾಯರು ಆಗ ಪ್ರತಿ 14 ಅಥವಾ 15ನೇ ತಾರೀಕಿಗೆ ಸಂಯುಕ್ತ ಕರ್ನಾಟಕದಲ್ಲಿ ಸಂಬಳ ಆಗ್ತಾ ಇತ್ತು. 3 ತಿಂಗಳಾದರೂ ಕೂಡ ಸಂಬಳವನ್ನು ಕೊಟ್ಟಿರಲಿಲ್ಲ. ಸಿಬ್ಬಂದಿ ಎಲ್ಲ ಹೋಗಿ ಮೋರೆ ಹನುಮಂತರಾಯರ ಹತ್ರ ಹೋಗಿ ಕೇಳ್ತಾರೆ, ನಮಗೆ 3 ತಿಂಗಳಿಂದ ಸಂಬಳ ಆಗಿಲ್ಲ, ದಯವಿಟ್ಟು ಕೊಡಿ. ಆಗ ಒಬ್ಬ ಸಂಪಾದಕರ, ಉಪಸಂಪಾದಕರ ಸಂಬಳ 8 ರೂಪಾಯಿ ಇರುತ್ತೆ, ಅತಿ ಹೆಚ್ಚು ಅಂತಂದ್ರೆ 41 ರೂಪಾಯಿ ಇರುತ್ತೆ. ಅಷ್ಟು ಹಣವನ್ನು ಕೂಡ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಮೋರೆ ಹನುಮಂತರಾಯರು ತಮ್ಮ ಪತ್ನಿಯ ಒಂದು ಬಂಗಾರದ ಒಡವೆಯನ್ನ ತಂದು ಅದನ್ನ ಗಿರ್ವಿ ಅಂಗಡಿಯಲ್ಲಿ ಇಟ್ಟು ಮಾರಾಟ ಮಾಡಿ ಮೇಲಿಂದ ತಮ್ಮ 12 ರೂಪಾಯಿಯನ್ನ ಸೇರಿಸಿ ಆ ತಿಂಗಳ ಸಂಬಳವನ್ನ ಅವರು ಹೊಂದಿಸ್ತಾರೆ. ಅವರು ಸಂಯುಕ್ತ ಕರ್ನಾಟಕವನ್ನು ಕಟ್ಟಿದಂತಹ ಒಂದು ರೀತಿ ಆ ರೀತಿಯದ್ದು. ಮೋರೆ ಹನುಮಂತರಾಯರು ಅಂದು ಹೊತ್ತಿಸಿದಂತಹ ಒಂದು ಜ್ಯೋತಿ, ಒಂದು ಹಣತೆ ಇವತ್ತು ಸಂಯುಕ್ತ ಕರ್ನಾಟಕ, ಕರ್ಮವೀರ ಮತ್ತು ಕಸ್ತೂರಿ ಪತ್ರಿಕೆಯಲ್ಲಿ ದೇದೀಪ್ಯಮಾನವಾಗಿ ಇವತ್ತು ಉರಿತಾ ಇದೆ. ಅಂತ ಪ್ರಾತಸ್ಮರಣೀಯರ ಹೆಸರಿನಲ್ಲಿ ನಮ್ಮ ವೃತ್ತಿಯಲ್ಲಿ ಸಾಧನೆಯನ್ನ ಮಾಡಿದಂತಹ ಮಹನೀಯರಿಗೆ ಇವತ್ತು ಪ್ರಶಸ್ತಿಯನ್ನ ನೀಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಬಹಳ ಸಂತೋಷದ ವಿಷಯ. ಪ್ರಶಸ್ತಿಗೆ ಭಾಜನರಾದಂತಹ ಎಲ್ಲರನ್ನೂ ಕೂಡ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಅವರೆಲ್ಲರೂ ಕೂಡ, ಕೆಲವರು ಅದರಲ್ಲಿ ಪತ್ರಿಕೆಯ ಸಂಪಾದಕರಾಗಿ ಕೆಲಸ ಮಾಡಿದಂಥವರು, ಬಹುತೇಕ ಮಂದಿ TSR ಮತ್ತು ಮೋರೆ ಹನುಮಂತರಾಯ ಪ್ರಶಸ್ತಿಯನ್ನ ಪಡೆದುಕೊಂಡಂತ ಎಲ್ಲರೂ ಕೂಡ ಸಂಪಾದಕರಾಗಲು ಯೋಗ್ಯರಾದಂಥವ್ರು. ಪೂರ್ಣಿಮಾ ಅವರು, ಪದ್ಮರಾಜ ದಂಡಾತಿ ಅವರು ಸಂಪಾದಕರಾಗಿದ್ದಿರ್ಬೋದು, ಆದ್ರೆ ಅವರ ಜೊತೆಗೆ ಪ್ರಶಸ್ತಿಯನ್ನು ತೆಗೆದುಕೊಂಡಂತ ಉಳಿದವರು ಕೂಡ ಒಂದು ರಾಜ್ಯ ಮಟ್ಟದ ಪತ್ರಿಕೆಗೆ ಸಂಪಾದಕರಾಗಲು ಅರ್ಹತೆಯನ್ನು ಪಡೆದಂಥವರು. ವೃತ್ತಿ ಬಾಂಧವರಿಂದ, ಸಹೋದ್ಯೋಗಿಗಳಿಂದ ಮೆಚ್ಚುಗೆಗೆ ಪಾತ್ರರಾದಂಥವರು. ನಾವೆಲ್ಲರೂ ಕೂಡ ಇವರ ಬರಹಗಳನ್ನ ನಮ್ಮ ಪತ್ರಿಕೋದ್ಯಮದ ಆರಂಭದ ದಿನಗಳಲ್ಲಿ ಓದಿಕೊಂಡೇನೆ ನಾವು ಬೆಳೆದಂಥವ್ರು. ಹೀಗಾಗಿ ಅವರ ಪ್ರಭಾವ ಇವತ್ತು ಪ್ರಶಸ್ತಿಗೆ ಪಾತ್ರರಾದಂಥವರ ಎಲ್ಲರ ಪ್ರಭಾವ, ಅವರ ಬರವಣಿಗೆಯ ಪ್ರಭಾವ, ಅವರ ವ್ಯಕ್ತಿತ್ವದ ಪ್ರಭಾವ ನನಗೆ ಹಾಗೂ ನನ್ನ ತಲೆಮಾರಿನ ಎಲ್ಲ ಪತ್ರಕರ್ತರ ಮೇಲೂ ಇದೆ ಅನ್ನುವಂಥದ್ದನ್ನು ನಾನು ಅತ್ಯಂತ ಅಭಿಮಾನದಿಂದ ಹೇಳಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ.
ನಾನು ಇಂದೂಧರ ಹೊನ್ನಾಪುರ ಅವರ ಸುದ್ದಿ ಸಂಗಾತಿಯನ್ನ ಒಂದು ಸಂಚಿಕೆಯನ್ನು ಕೂಡ ಬಿಡದೆ ಓದಿದಂತವನ್ನ. ಆ ಪತ್ರಿಕೆಯಲ್ಲಿ ಪ್ರಕಟ ಆಗ್ತಾ ಇದ್ದಂತ ವ್ಯಕ್ತಿ ಚಿತ್ರಣ ಮತ್ತು ರಾಜಕೀಯ ವಿಶ್ಲೇಷಣೆ ನನ್ನನ್ನು ಬಹುವಾಗಿ ಆಕರ್ಷಣೆ ಮಾಡಿತ್ತು. ಹಾಗೆ ನಮ್ಮ ಮಣೂರವರಿದ್ದಿರ್ಬೋದು, ಗುಲ್ಬರ್ಗ ಮತ್ತು ಬೀದರ್ ಭಾಗದಲ್ಲಿ ಕೃಷ್ಣ ಮತ್ತು ಭೀಮಾ ನದಿಯ ವಿಷಯವಾಗಿ ಅವರು ಮಾಡಿದಂತಹ ವರದಿ ಇವತ್ತಿಗೂ ಕೂಡ ನಮ್ಮ ಮುಂದೆ ಇದೆ. ಹಾಗೆ ಪೂರ್ಣಿಮಾ ಅವರು ಪ್ರಜಾವಾಣಿಯಲ್ಲಿ, ಸುಧಾದಲ್ಲಿ ಮತ್ತು ಉದಯವಾಣಿ ಪತ್ರಿಕೆಯಲ್ಲಿ ಬರೆದಿರುವಂತಹ ಲೇಖನಗಳು. ಹಾಗೆ ಶಿವಾಜಿ ಗಣೇಶನವರು ವಿಶೇಷವಾಗಿ ಡೆಲ್ಲಿಯಿಂದ ಕಳಿಸಿದಂತಹ ಬರಹಗಳು ಇವತ್ತಿಗೂ ಕೂಡ ನಾವು ಅದನ್ನ, ನಾನು ಏಷ್ಯನ್ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ಮೇಷ್ಟ್ರಾಗಿದ್ದಾಗ ಇವರೆಲ್ಲರ ಉದಾಹರಣೆಗಳನ್ನು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೆ. ಅಂತ ಮಹನೀಯರಿಗೆ ಇವತ್ತು ಪ್ರಶಸ್ತಿ ಸಂದಿದೆ. ಇಲ್ಲಿ ಒಂದು ವಿಶೇಷವನ್ನು ನಾವು ಗಮನಿಸಬೇಕು. ಇವರೆಲ್ಲರೂ ಕೂಡ ಸುಮಾರು 30, 35, 40, 45 ವರ್ಷಗಳ ಕಾಲ ಪತ್ರಿಕೋದ್ಯಮಕ್ಕೆ ಬದ್ಧರಾದಂಥವರು. ಬಹುತೇಕ ಜನ ಒಂದು ಪತ್ರಿಕೆಗೆ ಸುಮಾರು 25 ವರ್ಷಕ್ಕಿಂತ ಹೆಚ್ಚು, 30 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡಿದಂಥವ್ರು. ಇವತ್ತಿನ ದಿನಮಾನದಲ್ಲಿ ಯಾವುದೇ ಒಂದು ಪತ್ರಿಕೆಗೆ 2 ವರ್ಷ, 4 ವರ್ಷ ಕೆಲಸ ಮಾಡುವಂಥದ್ದೇ ಬಹಳ ದೊಡ್ಡ ಸಂಗತಿ. 5,000 ರೂಪಾಯಿ ಜಾಸ್ತಿ ಸಂಬಳ ಕೊಟ್ಟರೆ ಪತ್ರಿಕೆಯನ್ನ ಬಿಡುವಂತಹ, ಬೇರೆ ಪತ್ರಿಕೆಯನ್ನ ಸೇರುವಂತಹ ಒಂದು ವಿಚಿತ್ರವಾದಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಇರುವಂತಹ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ 25-30 ವರ್ಷ, ಅದರಲ್ಲೂ ಕೂಡ ಮಣೂರವರು ನನಗೆ ತಿಳಿದ ಹಾಗೆ ಸುಮಾರು 40-45 ವರ್ಷಗಳ ಕಾಲ ಸಂಯುಕ್ತ ಕರ್ನಾಟಕದಲ್ಲಿ ಇವರು ಕೆಲಸ ಮಾಡಿದಂಥವ್ರು. ಅಂದ್ರೆ ಇದರಲ್ಲಿ ವೃತ್ತಿ ಬದ್ಧತೆ ಮತ್ತು ಪತ್ರಿಕಾ ಬದ್ಧತೆ, ಸಂಸ್ಥೆಗೆ ತೋರುವಂತಹ ಒಂದು ಬದ್ಧತೆ, ಇದನ್ನು ಕೂಡ ನಾವು ಇದರಲ್ಲಿ ಗಮನಿಸಬಹುದು. ಪ್ರಾಯಶಃ ಇವರು ಹಾಕೊಟ್ಟಂತಹ ಒಂದು ಮೇಲುಪಂಕ್ತಿ ನಮ್ಮ ಈ ಪೀಳಿಗೆಯ ಪತ್ರಕರ್ತರಿಗೆ ಒಂದು ತೋರು ದೀಪ ಆಗತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಕರ್ನಾಟಕ ಸರ್ಕಾರ ಕೊನೆಗೂ 5 ವರ್ಷಗಳ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಇದೇನು ಒಳ್ಳೆಯ ಬೆಳವಣಿಗೆ ಅಲ್ಲ. ಮೊಹರೆ ಹನುಮಂತರಾಯ ಪ್ರಶಸ್ತಿಗೆ ಮತ್ತು TSR ಪ್ರಶಸ್ತಿಗೆ ಅದರದ್ದೇ ಆದಂತಹ ಒಂದು ಘನತೆ ಇದೆ. ನನ್ನ ದೃಷ್ಟಿಯಲ್ಲಿ ಇದು ಕನ್ನಡ ಪತ್ರಿಕೋದ್ಯಮದ ಒಂದು ಪುಲಿಟ್ಸರ್ ಅವಾರ್ಡ್ ಇದ್ದ ಹಾಗೆ. ಹೇಗೆ ಅಂತಾರಾಷ್ಟ್ರೀಯ ಪತ್ರಿಕೋದ್ಯಮದಲ್ಲಿ ಅತ್ಯುತ್ತಮ ಮತ್ತು ಉತ್ಕೃಷ್ಟ ಸಾಧನೆಯನ್ನ ಮಾಡಿದಂತಹ ಪತ್ರಕರ್ತರಿಗೆ ಜೋಸೆಫ್ ಪುಲಿಟ್ಸರ್ ಪ್ರಶಸ್ತಿಯನ್ನು ಕೊಟ್ಟು ಹೇಗೆ ಗೌರವವನ್ನು ಮಾಡ್ತಾರೋ, ಕನ್ನಡ ಪತ್ರಿಕೋದ್ಯಮದಲ್ಲಿ ಅಸಾಧಾರಣ ಸಾಧನೆಯನ್ನ ಮಾಡಿದಂಥವರಿಗೆ TSR ಮತ್ತು ಮೊಹರೆಯವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೂಡ ಮಾಡಲಾಗುತ್ತೆ. ಪ್ರತಿ ವರ್ಷ ಪುಲಿಟ್ಸರ್ ಪ್ರಶಸ್ತಿ ಇದೇ ದಿನಕ್ಕೇನೆ ಪ್ರಕಟ ಆಗುತ್ತೆ, ನೊಬೆಲ್ ಪ್ರಶಸ್ತಿ ಘೋಷಣೆಯಾದ ರೀತಿಯಲ್ಲಿ. ಅಲ್ಲಿ ಒಂದು ದಿವಸವೂ ಕೂಡ ತಡ ಆಗುವುದಿಲ್ಲ. ಆದರೆ ಒಂದು ಪ್ರಶಸ್ತಿಯನ್ನ ಹೀಗೆ ಸಾರಾ ಸಗಟಾಗಿ 5 ವರ್ಷದ ಈ ರೀತಿಯಾಗಿ ಘೋಷಣೆ ಮಾಡುವಂಥದ್ದು ನಿಜಕ್ಕೂ ಕೂಡ ಆ ಪ್ರಶಸ್ತಿಗೆ ಎಲ್ಲೋ ಒಂದು ರೀತಿಯಲ್ಲಿ ಕುಂದುಂಟಾಗತ್ತೆ ಅಂತೇಳಿ ನನಗನ್ಸುತ್ತೆ. ಮುಂಬರುವ ದಿನಗಳಲ್ಲಿ ವಾರ್ತಾ ಇಲಾಖೆಯವರು ಈ ಪ್ರಶಸ್ತಿಯನ್ನ ಅದೇ ವರ್ಷ ಘೋಷಣೆ ಮಾಡಿ ಪ್ರದಾನ ಮಾಡುವಂಥದ್ದು ಅತ್ಯಂತ ವಿಹಿತಕರ ಅಂತೇಳಿ ನಾನು ಭಾವಿಸ್ತೇನೆ. ಕನ್ನಡ ಪತ್ರಿಕೋದ್ಯಮ ಒಂದು ವಿಚಿತ್ರವಾದಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತು ಸಾಗುತ್ತಾ ಇರುವಂತದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಸುದ್ದಿಯ ವ್ಯಾಖ್ಯಾನವೇ ಬದಲಾಗುವಂತಹ ಒಂದು ಸನ್ನಿವೇಶದಲ್ಲಿ ನಾವು ಇವತ್ತು ಇದ್ದೇವೆ. ಮೊದಲಾಗಿದ್ರೆ ನಮ್ಮ ಇಂಟ್ರೋದಲ್ಲಿ ಮೊದಲ ಪ್ಯಾರದಲ್ಲಿ ಘಟನೆಯ ಮಹತ್ವಗಳು ಮತ್ತು ಎಲ್ಲ ವಿವರಗಳು ಕೂಡ ಮೊದಲ ಒಂದೆರಡು ಪ್ಯಾರಗಳಲ್ಲಿ ಇರ್ತಾ ಇತ್ತು. ಇವತ್ತು ಕೊನೆಯ ಪ್ಯಾರದಲ್ಲಿ ಸುದ್ದಿಯ ವಿವರಗಳು ಇರುವಂತದ್ದನ್ನ ನಾವು ವೆಬ್ಸೈಟ್ ಜರ್ನಲಿಸಂ ಅನುಸರಿಸಿದ್ರೆ ಗೊತ್ತಾಗುತ್ತೆ. ನೀವು ಇವತ್ತು ನಾವು ಹೇಳ್ಕೊಟ್ಟಂತ ಒಂದು ಪಾಠವನ್ನ ಅನ್ಲರ್ನಿಂಗ್ ಮತ್ತು ರೀಲರ್ನಿಂಗ್, ಇವತ್ತು ಪತ್ರಿಕೋದ್ಯಮದ ಸುದ್ದಿ ಮನೆಗೆ ಬರುವವರು ಪತ್ರಿಕೋದ್ಯಮ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿದ್ದನ್ನ ಮರೆತು ಅನ್ಲರ್ನ್ ಮಾಡಿ ರೀಲರ್ನ್ ಮಾಡುವಂತ ಒಂದು ವಿಚಿತ್ರವಾದಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ನೀವು ಯಾವುದೇ ಒಂದು ವೆಬ್ಸೈಟ್ಗೆ ಸೇರ್ಕೊಂಡ್ರೆ ನೀವು ಅಲ್ಲಿ ಮೊದಲ 10 ಪ್ಯಾರವನ್ನ ಓದುಗರ ಆಸಕ್ತಿಯನ್ನ ಅಷ್ಟೇ ಇಟ್ಟುಕೊಂಡು ಕೊನೆಯ 2 ಪ್ಯಾರಗಳಲ್ಲಿ ಘಟನೆಯ ಮಹತ್ವವನ್ನು ಬರೆಯುವಂತಹ ಒಂದು ವಿಚಿತ್ರವಾದಂತಹ ಸುದ್ದಿ ಬರಹ ಕ್ರಮ ಇವತ್ತು ಜಾರಿಯಲ್ಲಿದೆ.
ಇವತ್ತು ಪತ್ರಿಕೋದ್ಯಮಕ್ಕೆ ಅಥವಾ ಮಾಧ್ಯಮ ಲೋಕಕ್ಕೆ ಸವಾಲನ್ನ ಹಾಕುವಂತಹ ಸೋಷಿಯಲ್ ಮೀಡಿಯಾ ಇವತ್ತು ಅಷ್ಟೇ ಪ್ರಬಲವಾಗಿ, ಗಟ್ಟಿಯಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇವತ್ತು ಎಲ್ಲ ವ್ಯಕ್ತಿಗಳು ಅಥವಾ ಪ್ರತಿ ವ್ಯಕ್ತಿಯೂ ಕೂಡ ಇವತ್ತು ಒಂದು ಚಾನಲ್ ಆಗಿ ನಮಗೆ ಕಾಣಿಸ್ಕೊಳ್ತಾ ಇದೆ. ಯಾರು ಬೇಕಾದರೂ ಇವತ್ತು ಯೂಟ್ಯೂಬ್ ಚಾನೆಲ್ ಅನ್ನ ಇವತ್ತು ಆರಂಭ ಮಾಡಬಹುದು. ಒಬ್ಬ ಪತ್ರಕರ್ತ ಒಬ್ಬ ಚಾನಲ್ ಆಗಿ ಕಾಣಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಪತ್ರಕರ್ತರ ಭಾಷೆ ಬದಲಾಗ್ತಾ ಇದೆ ಅಥವಾ ಭಾಷೆಗೆ ಮಹತ್ವವನ್ನು ಕೊಡುವಂಥದ್ದು ಕಡಿಮೆ ಆಗ್ತಾ ಇದೆ. ಕೆಲವು ಹಿರಿಯ ಪತ್ರಕರ್ತರೇ ಭಾಷೆ ಮುಖ್ಯ ಅಲ್ಲ, ಸುದ್ದಿಯಷ್ಟೇ ಮುಖ್ಯ ಅನ್ನುವಂತಹ ಒಂದು ವಿಚಿತ್ರ ವಾದವನ್ನು ಕೂಡ ಮಂಡಿಸ್ತಾ ಇದ್ದಾರೆ. ನೀವು ಭಾಷೆಗೆ ಮಹತ್ವ ಕೊಡುವಂಥದ್ದು ಕೆಲ ಜಾತಿಯವರು ಪತ್ರಿಕೋದ್ಯಮಕ್ಕೆ ಬರಬಾರದು ಅನ್ನುವಂಥ ಒಂದು ಕಾರಣಕ್ಕಾಗಿ ಆ ನಿಯಮವನ್ನು ರೂಪಿಸಿದ್ದಾರೆ. ಅದರ ಪತ್ರಕರ್ತರಿಗೆ ಭಾಷೆ ಮಹತ್ವದ್ದಲ್ಲ, ಸುದ್ದಿಯನ್ನ ಗ್ರಹಿಸುವಂತ ಗುಣ ಅಷ್ಟೇ ಮಹತ್ವದ್ದು ಅನ್ನುವಂತ ವಿಚಿತ್ರವಾದಂತಹ ಒಂದು ವಾದವನ್ನು ಕೂಡ ಮಂಡಿಸ್ತಾ ಇದ್ದಾರೆ. ಈ ಎಲ್ಲ ಹೊರಳು ದಾರಿಯಲ್ಲಿ, ಹೊರಳು ನೋಟದಲ್ಲಿ ಇವತ್ತು ಪತ್ರಿಕೋದ್ಯಮ ನಿಂತುಕೊಂಡಿದೆ. ಇಂಥ ಸಂದರ್ಭದಲ್ಲಿ ಪ್ರಾಯಶಃ ಇವತ್ತು ಪ್ರಶಸ್ತಿಗೆ ಪಾತ್ರರಾದಂಥವರು ನಮ್ಮೆಲ್ಲ ಹಿರಿಯ ಪತ್ರಕರ್ತರು ವೃತ್ತಿ ಬಾಂಧವರ ಮೇಲೆ, ವೃತ್ತಿ ನಿರತರ ಮೇಲೆ ಪ್ರಭಾವವನ್ನು ಬೀರುವಂಥದ್ದು, ವೃತ್ತಿಯ ಧೋರಣೆಗಳ ಬಗ್ಗೆ ಮಾರ್ಗದರ್ಶನವನ್ನು ನೀಡುವಂಥದ್ದು ಅತ್ಯಂತ ಅಗತ್ಯ ಇದೆ ಅಂತ ನಾನು ಅನ್ಕೊಳ್ತೇನೆ. ನಾನು ಕಿರಣ್ ಕುಮಾರ್ ಅವರ ಹತ್ರ ಮಾತಾಡ್ತಾ ಇದ್ದೆ. ಸರ್, ನಿಮಗೆ ಎಷ್ಟು ವಯಸ್ಸಾಯ್ತು ಅಂತ ಕೇಳಿದ್ರೆ, ನನಗೆ 72 ವರ್ಷ ಆಯ್ತು ಅಂತ ಹೇಳಿದ್ರು. ಹೇಗೆ ನಿಮ್ಮ ಬಿಡುವಿನ ವೇಳೆಯನ್ನು ಕಳೀತಾ ಇದ್ದೀರಿ ಅಂತ ಕೇಳಿದಾಗ, ನನಗೆಲ್ಲಿ ಬಿಡುವು ಅಂತ ಹೇಳಿದ್ರು. ಅವರು ಇವತ್ತಿಗೂ ಕೂಡ ನಿತ್ಯವೂ ಕೂಡ ಇಸ್ರೋಕ್ಕೆ ಹೋಗ್ತಾರೆ. ಇಸ್ರೋ ಹಮ್ಮಿಕೊಂಡಿರುವಂತಹ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಅವರು ಮಾರ್ಗದರ್ಶನವನ್ನು ಮಾಡ್ತಾರೆ. ಇಸ್ರೋ ಇವತ್ತು ಕೈಗೊಂಡಿರುವಂತಹ ಎಲ್ಲ ಬಾಹ್ಯಾಕಾಶ ಚಟುವಟಿಕೆಗಳಲ್ಲಿ ಕಿರಣ್ ಕುಮಾರ್ ಅವರ ಪಾತ್ರವೂ ಕೂಡ ಇದೆ. ನಾನು ಹಾಗೆ ಕೇಳಿದೆ ಅವರಿಗೆ, ಬಹುಶಃ ನೀವು ಅಧ್ಯಕ್ಷರಾಗಿದ್ದಾಗ ಎಷ್ಟು ನೀವು ಕ್ರಿಯಾಶೀಲರಾಗಿದ್ರು ಅದಕ್ಕಿಂತ ಜಾಸ್ತಿ ಇರಬೇಕು ಅಂತ. ಹೌದು ಅಂತ ಹೇಳಿದ್ರು. ಅಷ್ಟೇ ಅವರು ಪ್ರವಾಸವನ್ನು ಕೂಡ ಮಾಡ್ತಾರೆ ಕೆಲಸಕ್ಕೆ ಸಂಬಂಧ.
ನಾನು ನಮ್ಮ ಪ್ರಶಸ್ತಿಗೆ ಪುರಸ್ಕೃತರಾದಂತಹ ಎಲ್ಲ ಹಿರಿಯ ಪತ್ರಕರ್ತರನ್ನ ಕೇಳ್ಕೊಳ್ತೇನೆ, ದಯವಿಟ್ಟು ನೀವು ನಿವೃತ್ತರಾಗಿ ಮನೆಯಲ್ಲಿ ಇರಬೇಡಿ. ನಿಮ್ಮ ಮಾರ್ಗದರ್ಶನ ನಮಗೆ ಇವತ್ತು ಹಿಂದೆಂದಿಗಿಂತಲೂ ಹೆಚ್ಚಿದೆ. ನಿವೃತ್ತರಾದವರು ಮತ್ತು ಈಗ ವೃತ್ತಿಯಲ್ಲಿ ಇರುವವರ ಮಧ್ಯೆ ಒಂದು ಬಹಳ ದೊಡ್ಡ ಕಂದಕ ಇದೆ, ಒಂದು ಬಿರುಕಿದೆ, ಒಂದು ಅಂತರ ಇದೆ. ನೀವು ಕುಳಿತುಕೊಂಡು ಪತ್ರಿಕೆಯಲ್ಲಿ ಬರುವ ದೋಷಗಳ ಬಗ್ಗೆ ನೀವು ಅಸಮಾಧಾನವನ್ನು ವ್ಯಕ್ತಪಡಿಸುವುದರ ಬದಲು ಬಹುಶಃ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಕ್ಲಬ್ ಇದಕ್ಕೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕು ಅಂತ ನಾನು ಅಂದುಕೊಳ್ತೇನೆ. ಹಿರಿಯ ಪತ್ರಕರ್ತರ ಸೇವೆಯನ್ನ ಹೇಗೆ ಪರಿಣಾಮಕಾರಿಯಾಗಿ ಮತ್ತು ಸಮರ್ಥವಾಗಿ ಬಳಸ್ಕೊಳ್ಬಹುದು ಮತ್ತು ಬಳಸ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ನಮ್ಮ ಈ ಎರಡು ಸಂಘಟನೆಗಳು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ವೃತ್ತಿಯ ಘನತೆಯನ್ನ ಇನ್ನಷ್ಟು ಹೆಚ್ಚಿಸಲಿಕ್ಕೆ, ವೃತ್ತಿಪರತೆಯನ್ನ ಇನ್ನಷ್ಟು ಹೆಚ್ಚಿಸಲಿಕ್ಕೆ ಕಾರ್ಯೋನ್ಮುಖ ಆಗಬೇಕು ಅಂತ ಹೇಳಿ ನಾನು ಬಲವಾಗಿ ಪ್ರತಿಪಾದಿಸ್ತೇನೆ. ಯಾಕೆಂತಂದ್ರೆ ಯಾವುದೇ ಒಂದು ವೃತ್ತಿ, ಯಾವುದೇ ಒಂದು ಕ್ಷೇತ್ರ ಮುಂದುವರಿಬೇಕು ಅಂತಂದ್ರೆ ಅದಕ್ಕೆ ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ, ಸಲಹೆಗಳು ಬಹಳ ಅಗತ್ಯ. ಯಾವುದೇ ಒಂದು ಕ್ಷೇತ್ರ ತನ್ನಷ್ಟಕ್ಕೆ ತಾನು ಅರಳು ನಿಲ್ಲೋದಿಲ್ಲ, ಅದಕ್ಕೆ ಅದರದ್ದೇ ಆದಂತಹ ಒಂದು ಸಂಪ್ರದಾಯ ಅನ್ನುವಂಥದ್ದಿದೆ. ನಾವು ಯಾಕೆ ಇವತ್ತಿಗೂ ಕೂಡ TSR ಅವರನ್ನ, ಖಾದ್ರಿ ಶಾಮಣ್ಣ ಅವರನ್ನ, YNK ಅವರನ್ನ ಯಾಕೆ ನಾವು ನೆನೀತೇವೆ ಅಂತಂದ್ರೆ ನಮಗೆ ಅವರು ಹಾಕಿಕೊಟ್ಟಂತ ಒಂದು ಆದರ್ಶ ಮತ್ತು ಮೇಲ್ಪಂಕ್ತಿ. ಈ ಮೇಲ್ಪಂಕ್ತಿ ಮತ್ತು ಈ ಆದರ್ಶ ನಮ್ಮನ್ನ ಕೈ ಹಿಡಿದು ನಡೆಸಿಕೊಂಡು ಹೋಗುತ್ತೆ. ನಾನು ಯಾವುದೋ ಒಂದು ಕೀಟಲೆ ಮಾಡ್ಲಿಕ್ಕೆ, ತಮಾಷೆ ಮಾಡ್ಲಿಕ್ಕೆ, ಚುಡಾಯಿಸ್ಲಿಕ್ಕೆ ಅಥವಾ ಒಂದು ವ್ಯಂಗ್ಯೋಕ್ತಿಯನ್ನ ಮಾಡಬೇಕು ಅಂತ ಹೇಳಿ ಒಂದು ಹೆಡ್ಲೈನ್ ಅನ್ನ ಬರೆದ್ರೆ ತಕ್ಷಣ ನಾವು ಯೋಚನೆ ಮಾಡ್ತೇವೆ, ಖಾದ್ರಿಯವರಾಗಿದ್ದರೆ ಅದನ್ನು ಹೇಗೆ ಯೋಚನೆ ಮಾಡ್ತಾ ಇದ್ರು, TSR ಆದ್ರೆ ಹೇಗೆ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಅಥವಾ ಈ ಹೆಡ್ಲೈನ್ ಹಾಕಿದ್ರೆ YNK ಅವರು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ರು ಅನ್ನುವಂತ ಒಂದು ಈ ಕಾಣದ ಕೈ ಅಥವಾ ನಮಗೆ ಕಾಣದ ಚೈತನ್ಯ ನಮ್ಮನ್ನ ಒಂದು ರೀತಿಯಲ್ಲಿ ಮುನ್ನಡೆಸುತ್ತೆ. ಹೀಗಾಗಿ ಅಂತಹ ಯಾವುದೇ ಒಂದು ಹುಡುಗಾಟಿಕೆಯನ್ನ ಮಾಡದೇ ಇರಲಿಕ್ಕೆ ಇವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿಗಳೇ ನಮಗೆ ಕಾರಣ. ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಈ ಹಿರಿಯ ಪತ್ರಕರ್ತರನ್ನ ಮತ್ತೊಮ್ಮೆ ವೃತ್ತಿಯಲ್ಲಿ ನಿರತರಾದವರಿಗೆ ಮಾರ್ಗದರ್ಶಕರಾಗಿ ಆಗಮಿಸಬೇಕು ಅಂತೇಳಿ ನಾನು ಅವ್ರನ್ನ ಮತ್ತೊಮ್ಮೆ ಸ್ವಾಗತಿಸ್ತೇನೆ ಅವ್ರನ್ನ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರು ಮತ್ತು ಸದಸ್ಯರಿಗೂ ಕೂಡ ಅಭಿನಂದನೆಯನ್ನು ಹಮ್ಮಿಕೊಂಡಿರುವಂತದ್ದು ಅತ್ಯಂತ ಸಾಮಯಿಕ ಅಂತ ನಾನು ಭಾವಿಸ್ತೇನೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿ ನಿಜಕ್ಕೂ ಕೂಡ ಕನ್ನಡ ಪತ್ರಿಕೋದ್ಯಮದ ಒಂದು ವೃತ್ತಿಗೆ ಮತ್ತು ವೃತ್ತಿ ಮಾರ್ಗದರ್ಶನಕ್ಕೆ, ಕಲಿಕೆಗೆ, ತರಬೇತಿಗೆ ಮೀಸಲಾದಂತಹ ಒಂದು ಅಕಾಡೆಮಿ, ಒಂದು ಸಂಸ್ಥೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಕಾಡೆಮಿ ಕೇವಲ ಪ್ರಶಸ್ತಿ ಕೊಡೋದಕ್ಕಷ್ಟೇ ಸೀಮಿತ ಆಗಿದೆ ಅನ್ನುವಂತ ನನ್ನ ಒಂದು ಆತಂಕ. ಕೇಳಿದ್ರೆ ದುಡ್ಡಿಲ್ಲ ಅನ್ನುವಂಥದ್ದು ಒಂದು ಸಾಮಾನ್ಯವಾದಂತಹ ಒಂದು ಉತ್ತರ. ಮಾಧ್ಯಮ ಅಕಾಡೆಮಿಯಲ್ಲಿ ಇದ್ದಂಥವರು ಅಥವಾ ಅಧ್ಯಕ್ಷರಾದಂಥವರು ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಹತ್ತಿರದವರೇ ಆಗಿರ್ತಾರೆ. ಹೀಗಾಗಿ ಮಾಧ್ಯಮ ಅಕಾಡೆಮಿಯ ಚಟುವಟಿಕೆಗಳಿಗೆ ಸರ್ಕಾರದಿಂದ ಹಣ ಪಡೆಯುವಂಥದ್ದು ಬಹಳ ದೊಡ್ಡ ಕೆಲಸವೇನೋ ಆಗಲಾರದು. ನನಗೆ ತಿಳಿದ ಹಾಗೆ ಇತ್ತೀಚಿನ ವರ್ಷಗಳಲ್ಲಿ, ಕಳೆದ 5-6 ವರ್ಷಗಳಲ್ಲಿ, ಕೋವಿಡ್ ಅನ್ನು ಬಿಟ್ಬಿಡಿ, ಇತ್ತೀಚಿನ ವರ್ಷಗಳಲ್ಲಿ ಮಾಧ್ಯಮ ಅಕಾಡೆಮಿಯಿಂದ ಅಂತ ಮಹತ್ತರವಾದಂತಹ ವೃತ್ತಿಯಲ್ಲಿ ನಿರತರಾದಂತವರ ಅವರಿಗೆ ತರಬೇತಿ ಕೊಡುವಂತಹ ಯಾವುದೇ ಕೆಲಸಗಳು ನಡೆದಿದ್ದು ನನಗಂತೂ ಗೊತ್ತಿಲ್ಲ, ಅಥವಾ ನಡೆದಿದ್ರೆ ಅಷ್ಟರ ಮಟ್ಟಿಗೆ ಅಜ್ಞಾನ ನನ್ನನ್ನು ಕಾಡ್ತಾ ಇದ್ದಿದ್ದು. ಮುಂಬರುವ ದಿನಗಳಲ್ಲಿ ಮಾಧ್ಯಮ ಅಕಾಡೆಮಿ ಮತ್ತಷ್ಟು ಸಕ್ರಿಯವಾಗಿ ಕೆಲಸ ಮಾಡಲಿ. ಅದಕ್ಕೆ ಆಯೇಷಾ ಖಾನಂ ಅವರು ಕೂಡ, ಅವರ ನೇತೃತ್ವವು ಕೂಡ ಸಿಕ್ಕಿದೆ. ಮೊದಲ ಬಾರಿಗೆ ಮಹಿಳೆಯೊಬ್ಬರು ಅಕಾಡೆಮಿಯ ಅಧ್ಯಕ್ಷರಾಗಿರುವಂಥದ್ದು ಕೂಡ ಶ್ಲಾಘನೀಯ. ನಾನು ಆ ಎಲ್ಲ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಅತ್ಯಂತ ಸೂಕ್ಷ್ಮವಾಗಿ ನೀವು ಯೋಚನೆ ಮಾಡಿದಿರಿ ಅಂತ ಗೊತ್ತಾಗತ್ತೆ. ಕಿರಣ್ ಕುಮಾರ್ ಅವರನ್ನ ನೀವು ಆಯ್ಕೆ ಮಾಡಿದಿರಿ. ಕಿರಣ್ ಕುಮಾರ್ ಅವರು ಹಾಸನದ ಆಲೂರಿನವರು. ಅವರ AS ಅನ್ನುವಂಥದ್ರಲ್ಲಿ ಆಲೂರು ಅನ್ನುವಂಥದ್ದು ಕೂಡ ಇದೆ. ಕನ್ನಡಿಗರ ಕೀರ್ತಿ ಪತಾಕೆಯನ್ನ ಬಾಹ್ಯಾಕಾಶಕ್ಕೆ ಎತ್ತರಿಸಿದಂತಹ ಒಬ್ಬ ಹೆಮ್ಮೆಯ ಕನ್ನಡಿಗ ಅವರು. ಚಂದ್ರಯಾನ ಮತ್ತು ಮಂಗಳಯಾನದಲ್ಲಿ ಅವರ ಬಹಳ ದೊಡ್ಡ ಪಾತ್ರ ಇರುವಂತದ್ದನ್ನ ನಾವೆಲ್ಲರೂ ಕೂಡ ಬಲ್ಲೆವು. ಈಗಾಗಲೇ ಶಿವಾನಂದ್ ಅವರು ಹೇಳಿದರು, ಒಂದೇ ದಿವಸ 104 ಉಪಗ್ರಹಗಳನ್ನು ಹಾರಿಸಿದಂತಹ ಒಂದು ಹೆಗ್ಗಳಿಕೆ ಅವರದ್ದು. ಇವತ್ತಿಗೂ ಕೂಡ ಕ್ರಿಯಾಶೀಲರಾಗಿರುವಂತಹ, ಕನ್ನಡದ ಮನಸ್ಸನ್ನ ಹೊಂದಿರುವಂತಹ, ಅಪ್ಪಟದ ಕನ್ನಡ ಮನಸ್ಸನ್ನು ಹೊಂದಿರುವಂತಹ ಕಿರಣ್ ಕುಮಾರ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತದ್ದು ಅತ್ಯಂತ ಸೂಕ್ತ.
ಮುಂಚೆ ಪ್ರೆಸ್ ಕ್ಲಬ್ ಅಂತಂದ್ರೆ ಕೇವಲ ಒಂದಷ್ಟು ಕೆಲಸ ಕಾರ್ಯಗಳಿಗಷ್ಟೇ ಸೀಮಿತ ಆಗಿತ್ತು. ಪ್ರೆಸ್ ಕ್ಲಬ್ಗೆ ಹೋಗ್ತೇನೆ ಅಂತಂದ್ರೆ ಕಚೇರಿಯಲ್ಲಿ ಸಂಪಾದಕರಾದವರು ಒಂದು ರೀತಿ ವಿಚಿತ್ರವಾದಂತಹ ಕಣ್ಣುಗಳಿಂದ ನೋಡ್ತಾ ಇದ್ರು ಅವರನ್ನು. ನಾನು ಪ್ರೆಸ್ ಕ್ಲಬ್ಗೆ ಹೋಗ್ತೀನಿ ಅಂತಂದ್ರೆ ಬೇರೆ ಅರ್ಥವೇ ಆಗ್ತಾ ಇತ್ತು. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಪ್ರೆಸ್ ಕ್ಲಬ್ಬಿನ ಒಂದು ವ್ಯಾಖ್ಯಾನ ಬದಲಾಗಿದೆ. ಇಲ್ಲಿ ಸಂಭಾವಿತ ಪತ್ರಕರ್ತರು, ಸಭ್ಯ ಪತ್ರಕರ್ತರು ಎಲ್ಲರೂ ಕೂಡ ಹೋಗ್ಬೋದಾಗಿದೆ ಇವತ್ತು ಪ್ರೆಸ್ ಕ್ಲಬ್ಗೆ. ಯಾರು ಕೂಡ ನಮ್ಮನ್ನ ತಪ್ಪು ತಿಳ್ಕೊಳ್ಳೋದಿಲ್ಲ. ಹಾಗೆ ಕೆಯುಡಬ್ಲ್ಯೂಜೆ ಕೂಡ ಶಿವಾನಂದ ತಗಡೂರ್ ಅವರ ನೇತೃತ್ವವನ್ನು ಪಡೆದ ನಂತರ ಪ್ರಾಯಶಃ ಕೆಯುಡಬ್ಲ್ಯೂಜೆಯ ಇತಿಹಾಸದಲ್ಲೇ ಯಾರು ಮಾಡದೇ ಇರುವಂತಹ, ಊಹಿಸದೇ ಇರುವಂತಹ ಕೆಲವೊಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ನಿವೃತ್ತರಾದಂತಹ ಪತ್ರಕರ್ತರನ್ನ ಯಾರೂ ಕೂಡ ನೆನಪಿಸಿಕೊಳ್ಳೋದಿಲ್ಲ, ಅವರ ಪತ್ರಿಕೆಯವರು ಕೂಡ ನೆನಪಿಸಿಕೊಳ್ಳೋದಿಲ್ಲ. ಅವರು ನಿಧನರಾದ ನಂತರ ಕೇವಲ ಒಂದು ಅಥವಾ ಎರಡು ಪ್ಯಾರಾದ ಸುದ್ದಿಯನ್ನ ಹಾಕುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಒಂದಲ್ಲ ಒಂದು ದಿವಸ ನಾವು ಕೂಡ ಆ ಪತ್ರಿಕೆಯಿಂದ ನಿವೃತ್ತರಾಗ್ತೇವೆ ಮತ್ತು ಒಂದು ದಿವಸ ನಾವು ಕೂಡ ನಿಧನರಾಗ್ತೇವೆ ಅನ್ನುವಂಥದ್ದನ್ನ ಈಗ ಕೆಲಸ ಮಾಡುವವರು ಕೂಡ ಅದನ್ನ ನೆನಪಿಟ್ಕೊಳ್ಳೋದಿಲ್ಲ. ನಾನು ಎಷ್ಟೋ ಪತ್ರಿಕೆಗಳಲ್ಲಿ ನೋಡ್ತೇನೆ, 35-40 ವರ್ಷ ತಮ್ಮ ವೃತ್ತಿಯಲ್ಲಿ ಇರ್ತಾರೆ, ಎಲ್ಲರ ನಿಧನ ವಾರ್ತೆಯನ್ನು ಕೂಡ ಬರೆದಿರ್ತಾರೆ. ಆದ್ರೆ ಅವರು ನಿಧನರಾದಾಗ ಕೇವಲ ಒಂದು ಪ್ಯಾರ ಅಥವಾ ಎರಡು ಪ್ಯಾರ ಸುದ್ದಿ ಬಂದಿರುತ್ತೆ. ಇದು ನಮ್ಮ ವೃತ್ತಿಯ ಅತ್ಯಂತ ಕರಾಳ ಮುಖ. ಅದರಲ್ಲೂ ನಿವೃತ್ತರಾದಂತಹ ಪತ್ರಕರ್ತರನ್ನ ಯಾರೂ ಕೂಡ ನೋಡ್ಲಿಕ್ಕೆ ಹೋಗೋದಿಲ್ಲ. ಇತ್ತೀಚೆಗೆ ನಿಧನರಾದಂತಹ ವಸಂತ ನಾಡಿಗೇರವರ ನಿಧನ ಸುದ್ದಿಯನ್ನ ಎಷ್ಟು ಪ್ರಕಟಿಸಬೇಕು ಅಂತ ಹೇಳಿ ನಾವು ನಮ್ಮ ಸಂಪಾದಕೀಯ ಸಭೆಯಲ್ಲಿ ಚರ್ಚೆ ಮಾಡಿದಾಗ, ಉಳಿದೆಲ್ಲ ಒಬ್ಬ ರಾಜಕಾರಣಿ ತೀರ್ಕೊಂಡಾಗ ಎಷ್ಟು ಕವರೇಜ್ ಕೊಡ್ತೀವೋ, ಒಬ್ಬ ಸಿನಿಮಾ ನಟ ತೀರ್ಕೊಂಡಾಗ ಎಷ್ಟು ಕವರೇಜ್ ಕೊಡ್ತೇವೋ ಅಷ್ಟೇ ಕವರೇಜ್ ಅನ್ನ ವಸಂತ ನಾಡಿಗೇರವರಿಗೂ ಕೊಡಬೇಕು ಅಂತ ಹೇಳಿ ನಾವು ಎರಡು ಪುಟಗಳಲ್ಲಿ ಅವರ ನಿಧನ ವಾರ್ತೆಯನ್ನು ಪ್ರಕಟ ಮಾಡಿದ್ದೀವಿ. ಅವರೇ ಸಂಪಾದಕರಾದಂತಹ ಪತ್ರಿಕೆಯಲ್ಲೂ ಕೂಡ ಕೇವಲ ಅರ್ಧ ಪುಟ ಅಷ್ಟೇ ಬಂದಿತ್ತು ಅವರ ಬಗ್ಗೆ. ಪತ್ರಕರ್ತರ ಬಗ್ಗೆ ಪತ್ರಕರ್ತರ ಧೋರಣೆಯೂ ಕೂಡ ಬದಲಾಗಬೇಕಾಗಿದೆ. ಪತ್ರಕರ್ತರ ಬಗ್ಗೆ ಪತ್ರಕರ್ತರ ಧೋರಣೆಯೂ ಕೂಡ ಬದಲಾಗಬೇಕಾಗಿದೆ. ಶಿವಾನಂದ ತಗಡೂರವರು ಪತ್ರಕರ್ತರ ಮನೆ ಮನೆಗೆ ಹೋಗಿ ನಿವೃತ್ತರಾದಂತಹ ಪತ್ರಕರ್ತರಲ್ಲಿ ನಾವು ನಿಮ್ಮ ಜೊತೆಗೆ ಇದ್ದೇವೆ ಅನ್ನುವಂತಹ ಒಂದು ಭರವಸೆಯ ಚಿಗುರನ್ನ ಮೂಡಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇವತ್ತಿನ ಈ ಸುಂದರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ನನಗೆ ಪ್ರೆಸ್ ಕ್ಲಬ್ನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಇಷ್ಟೆಲ್ಲ ಜನ ಬೆಳಗಿನ ಹೊತ್ತಿನಲ್ಲಿ ಸೇರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈ ಸಭಾಂಗಣ ಸಂಪೂರ್ಣವಾಗಿ ಭರ್ತಿಯಾಗಿದೆ. ನಾನು ಬಹಳ ವರ್ಷಗಳ ನಂತರ ಬಂದಿದ್ದಕ್ಕೂ ಹಾಗೆ ಅನಿಸ್ತಾ ಇದ್ದಿರ್ಬೋದು. ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು.